ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದೊಂದು TATA Ace Gold ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು.
ಇದೆಯಾ ಗಾಡಿ ಅದು?
ಹ್ಞೂ, ಇದೆ ಸರ್.
ಮಾಡಲ್ ಎಷ್ಟಿದು?
ಇದೊಂದು 5-6 ತಿಂಗಳ ಗಾಡಿ ಐತಿ ಸರ್.
ಹೊಸ ಗಾಡಿ, 23, 23ರಿಂದ?
ಹ್ಞೂ ರೀ, 23.
ಸಿಂಗಲ್ ಓನರ್ ನೀವು?
ಹ್ಞೂ, ಸಿಂಗಲ್ ಓನರ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ ಗಾಡಿಗೆ?
1 ಲಕ್ಷ ಹಾಕಿವ್ರಿ.
1 ಲಕ್ಷ ಕಟ್ಟಿದ್ದೀರಾ?
ಹ್ಞೂ ರೀ. ಇದು 7.25 ರೀ ಗಾಡಿ ಕ್ಯಾಶ್ ರೇಟ್.
ಏನು ಸೇಲ್ ಏನಕ್ಕೆ ಹೊಸ ಗಾಡಿ ಕೊಡ್ತಿರೋದು? ಹ್ಞೂ ಹ್ಞೂ
1 ಲಕ್ಷ ಹಾಕಿದ್ವಿ, 6.20 ಲೋನ್ ಆಗ್ಯದ ಸರ್.
ಹೌದಾ?
ಹ್ಞೂ.
ಏನಕ್ಕೆ ಹೊಸ ಗಾಡಿ ಕೊಡ್ತಾ ಇರೋದು?
ಇಲ್ಲ, ನಾವು ಸ್ವಲ್ಪ ಬುಲಾರ್ ಪಿಕಪ್ ಮಾಡ್ಬೇಕಂತ ಮಾಡೀವ್ರಿ. ಲೇಬರ್ ಹೊಡ್ಯಾಕ ಸ್ವಲ್ಪ ಅರ್ನಿಂಗ್ ಆಗಂತಾರೆ ಮಂದಿ ಲೇಬರ್ ಜಗ್ಯಾರ.
ಹಾಂ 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 ಓಕೆ ಓಕೆ, ಗಾಡಿ ಎಷ್ಟು ಓಡಿದೆ?
ಗಾಡಿ 9,000 ಏನ್ ಹೊಡ್ಯದ್ರಿ.
ಅಷ್ಟೇನಾ?
ಹ್ಞೂ ರೀ.
ಪೆಟ್ರೋಲ ಡೀಸೆಲ್ ಇದು?
ಡೀಸೆಲ್ ಗಾಡಿ ಸರ್.
ಡೀಸೆಲ್ ಗಾಡಿ ಎಷ್ಟು ಕೊಡುತ್ತೆ ಮೈಲೇಜು?
ಬರ್ತದೆ, ಒಂದು 15-16 ಬರ್ಬೋದು ರೀ.
15-16.
ಹ್ಞೂ, ಹೊಸ ಗಾಡಿ ಐತಲ್ರಿ, ಇನ್ನು ಬರ್ಬಾರ್ದು ಜಾಸ್ತಿ ಬರ್ಬೋದು.
ಹ್ಞೂ
ಇನ್ನು ಒಂದನ ಆಯಿಲ್ ಚೇಂಜ್ ಆಗಿಲ್ಲ ಸರ್ ಇನ್ನು.
ಹ್ಞೂ ಓಕೆ ಓಕೆ.
ಹ್ಞೂ.
ತಿಂಗಳಿಗೆ ಎಷ್ಟು ಬರ್ತದೆ EMI ಇದು?
14,500 ಬರುತ್ತೆ ಸರ್.
14,500 ತಿಂಗಳಿಗೆ.
ಹ್ಞೂ ರೀ.
ಎಷ್ಟು ವರ್ಷ ಇದು? 5 ವರ್ಷನಾ?
ಹ್ಞೂ, 5 ವರ್ಷ ಆತು ಸರ್. ಅದ್ರಾಗ 5 ಕಂತು ಕಟ್ಟಿದ್ವಿ ಸರ್.
5 ಕಂತು ಕಟ್ಟಿದ್ದೀರಾ?
ಹ್ಞೂ.
ಓಕೆ ಓಕೆ, ಈಗ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ದೇವದುರ್ಗ ತಾಲೂಕು ಗಲಗ್ ಗ್ರಾಮದಲ್ಲಿ ಇರುತ್ತೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ರೇಟ್ ಅನ್ನೋದು ಏನಿಲ್ರಿ, ಕಂಟಿನ್ಯೂ ಫೈನಾನ್ಸ್ ಬಂದ್ರೆ ಡೌನ್ ಪೇಮೆಂಟ್ ಇಂದ ಕಟ್ಟಿರ ಬಾಡಿ ಕಟ್ಟಿದೀವಿ, 5 ಕಂತು ಕಟ್ಟಿದೀವಿ.
ಹಾಂ.
5 ಕಂತಿಂದ ಬಾಡಿದ ಏನ್ ಬೇಡ ಸರ್, ಡೌನ್ ಪೇಮೆಂಟ್ ಕಟ್ಟಿ ಒಯ್ದ್ಬಿಟ್ರೆ ಕೊಟ್ಟು ಬಿಡ್ತೀವಿ ಸರ್.
ಈಗ 5 ಕಂತು ಕಟ್ಟಿರೋದು ಬೇಡ, ಬಾಡಿ ಕಟ್ಟಿರೋದು ಏನು ಬೇಡ, ಅದು ಡೌನ್ ಪೇಮೆಂಟ್ 1 ಲಕ್ಷ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ ಸರ್.
ಹ್ಞೂ, ಲೋನ್ ಕಟ್ಟಿದ ಮೇಲೆ?
ಹ್ಞೂ, ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಅವ್ರ ಹೆಸರಿಗೆ ಲೋನ್ ಮಾಡಿಸಿ ಗಾಡಿ ಕೊಡಿ.
ಹ್ಞೂ, ಆಯ್ತು ಸರ್, ಆಯ್ತು.
Thank you.
ಹಾಂ, thank you sir.